ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸುಮತಿ ಪಿ. ಕನ್ನಡ ಕವಿಗುಚ್ಛ ಬಳಗ ಆಯೋಜಿಸಿರುವಂತಹ ರಾಮ ನಿನ್ನೊಲುಮೆಯಿಂದ ಯೂಟ್ಯೂಬ್ ಕವನ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ನಾನು ರಚಿಸಿ ವಾಚಿಸಲಿರುವ ಕವನದ ಶೀರ್ಷಿಕೆ ರಾಮನ ಮಹಿಮೆ. ಹಾಡಿ ಕೊಂಡಾಡುವ ರಾಮ ಮಹಿಮೆಯ ಜನಿಸಿದ ನಾಥ ಪುಣ್ಯ ಅಯೋಧ್ಯೆಯಲ್ಲಿ. ಹಾಡಿ ಕೊಂಡಾಡುವ ರಾಮ ಮಹಿಮೆಯ ಜನಿಸಿದ ನಾಥ ಪುಣ್ಯ ಅಯೋಧ್ಯೆಯಲ್ಲಿ. ಪಾವನ ಭೂಮಿ ಅಲಂಕಾರಗೊಂಡಿದೆ ದೇವನ ಕಾಣಲು ಬಲು ತವಕದಲ್ಲಿ. ಪಾವನ ಭೂಮಿ ಅಲಂಕಾರಗೊಂಡಿದೆ ದೇವನ ಕಾಣಲು ಬಲು ತವಕದಲ್ಲಿ. ಮನುಷ್ಯನ ರೂಪದಿ ಅವತರಿಸಿದ ರಾಮನು ಮೆರೆದನು ಆದರ್ಶದಲ್ಲಿ. ನೀತಿಯ ಸಾರುವ ರಾಮಾಯಣದಿ ತ್ಯಾಗ ಸಂದೇಶವನ್ನು ಸಾರುತ್ತಲಿ. ಮಾತೃಭೂಮಿಯ ಪ್ರೇಮ ತುಂಬಿದೆ ರಘುಕುಲ ತಿಲಕ ರಾಮಚಂದ್ರನಲ್ಲಿ. ಅನ್ಯಾಯ ಅನೀತಿ ತೊರೆಯಲೆಂದೇ ಮೈದಳೆಯಿತು ಧರ್ಮವು ರಕ್ಷಕನಲ್ಲಿ. ಪಿತೃವಾಕ್ಯವನ್ನು ಪರಿಪಾಲನೆಗೆಂದೇ ನಾರಿ ಮಡಿಯುಟ್ಟನು ನ್ಯಾಯದಲ್ಲಿ. ಸುತ ಕರ್ತವ್ಯವನ್ನು ಮಾಡಲೆಂದೇ ಭೋಗ ಬಿಟ್ಟು ನೆಲೆಸಿದ ವನವಾಸದಲ್ಲಿ. ಭಾತೃ ಪ್ರೇಮವನ್ನು ತೋರಿದ ತಂದೆ ಭರತಗೆ ನೀಡಿ ಪಾದುಕೆ ಪ್ರೀತಿಯಲಿ. ಪತಿ ಧರ್ಮವದು ರೂಪು ಪಡೆದಿದೆ ಸೀತಾಮಾತೆಯ ವಲ್ಲಭ ರಾಮನಲ್ಲಿ. ಭಕ್ತ ಹನುಮನ ಹೃದಯದಿ ನೆಲೆಸಿದ ಪ್ರಭುವನ್ನು ನೆನೆಯಿರಿ ಭಕ್ತಿಯಲಿ. ಲಂಕೆಯ ದಹಿಸಿ ಜಯಗಳಿಸಿದ ಸರ್ವ ಭಕ್ತರ ಹೃದಯವಾಸಿಯಲಿ. ಶಬರಿಯ ಭಕ್ತಿಗೆ ದೇವನು ಮೆಚ್ಚಿದ ನೆಲೆಯಾಗಿ ನಿಂತ ಭಕ್ತರ ಮನದಲ್ಲಿ. ತ್ಯಾಗ ಔದಾರ್ಯ ಸದ್ಗುಣ ಸಂಪನ್ನದಿ ಹೊಳೆಯುವ ನಾಥ ಧರ್ಮನಿಷ್ಠೆಯಲಿ. ಭಕ್ತಿ ಪಾರಮ್ಯದ ಮಂತ್ರಘೋಷದಿ ದೋಷ ತುಂಬಿದೆ ಜನ್ಮಭೂಮಿಯಲಿ. ರಾಮನಾಮವನ್ನು ಜಪಿಸುತ್ತ ನಿತ್ಯದಿ ಜೀವನ ಪಾವನ ಪುಣ್ಯ ಪ್ರಾಪ್ತಿಯಲಿ. ದೇವನ ಕಾಣುತ್ತ ಪವಿತ್ರ ಪೀಠದಿ ತನ್ಮಯರಾಗೋಣ ಭಕ್ತಿಯಲಿ. ದೇವನ ಕಾಣುತ್ತ ಪವಿತ್ರ ಪೀಠದಿ ತನ್ಮಯರಾಗೋಣ ಭಕ್ತಿಯಲಿ. ಹೋಮ ಹವನ ಜಪತಪದಿಂದ ನೆಲೆಸುವನು ಹೃದಯ ಮಂದಿರದಲ್ಲಿ. ಹಾಡಿ ಕೊಂಡಾಡುವ ರಾಮ ಮಹಿಮೆಯ ಜನಿಸಿದ ನಾಥ ಪುಣ್ಯ ಅಯೋಧ್ಯೆಯಲ್ಲಿ. ಪಾವನ ಭೂಮಿ ಅಲಂಕಾರಗೊಂಡಿದೆ ದೇವನ ಕಾಣಲು ಬಲು ತವಕದಲ್ಲಿ. ಧನ್ಯವಾದಗಳು.